ಸರ್, ಅದು ನೀವು ಸೋಷಿಯಲ್ media ದಲ್ಲಿ ನೋಡ್ತಿದ್ದೀರ ನೀವೇ.
ಹಾಂ,
ಸೊ ಒಂದಾದ್ಮೇಲೆ ಒಂದಾದ್ಮೇಲೆ ಬ್ರೇಕಿಂಗ್ ನ್ಯೂಸ್ ಥರ ಡೈಲಿ ಈ ಸಿನಿಮಾಗಳ ಬದಲು ಇದೇ ಜಾಸ್ತಿ ಆಗ್ತಾದೆ ಅನಿಸ್ತದೆ. ಸೊ
ನನಗೇನೋ ಇದೇನೋ ಬೇರೆ ವಿಷಯ ಮುಚ್ಚಾಕಕ್ಕೆ ಇದೆಲ್ಲ ಆಗ್ತಾಯಿದೆ ಅನ್ಸುತ್ತೆ ಸರ್. ಅದನ್ನು ನಾನು ಪ್ರಸ್ತಾಪ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ. ನಮಗೆ ಒಂದು ಬೇಸಿಕ್ ಏನಂತಾರೆ, ಒಂದು ಕಾಮನ್ ಸೆನ್ಸ್ ಅನ್ನೋದು ಇದೆ. ಸೊ ಅದ್ರ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ. ಬಟ್ ಅದೇ ಈ ಬೆಳವಣಿಗೆ ಏನಾಗ್ತಿದೆ ಅಂದಾಗ, ರಮ್ಯಾ ಮೇಡಮ್ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ನಾವು ಆಗಲ್ಲ. ಯಾಕಂದರೆ she is a very good actress, ತುಂಬ ಮಹಾನ್ ನಟಿ. ಆಮೇಲೆ ಅವ್ರ ಬಗ್ಗೆ ಮಾತಾಡೋ ಒಂದು ಕಿಂಚಿತ್ ಯೋಗ್ಯತೆಯೂ ನಮಗಿಲ್ಲ. ಬಟ್ ಸ್ಟಿಲ್ ಈ ವಿಷಯ ಕೋರ್ಟಲ್ಲಿದ್ದಾಗ ಟ್ರಯಲ್ ಅಂತ ನಡೀತಾ ಇರುತ್ತೆ. ಈ ವಿಷಯದ ಬಗ್ಗೆ ಮಾತಾಡಬಾರ್ದು ಅಂತ ನನಗೆಲ್ಲೋ ಅನ್ನಿಸ್ತು. ಬಟ್ ಆದರೆ ಈ ವಿಷಯ ಮಾತಾಡಿದಾಗ ಕೆಲವೊಂದು ಸೈಕೋಪಾತ್ ನನ್ನ ಮಕ್ಕಳು, ಕೆಲವೊಂದು ಹಲ್ಕ ನನ್ನ ಮಕ್ಕಳು ಈ ಥರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದಾಗ ಇದು ಡೈರೆಕ್ಟಾಗಿ ಬೇರೆ ನಟರಿಗೆ ಅದನ್ನು ಡಿಸ್ಟರ್ಬ್ ಮಾಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ ಅನಿಸುತ್ತೆ. ಯಾಕಂದರೆ ಇವಾಗ ಅಭಿಮಾನಿಗಳು ಯಾರೂ ಈ ಥರ ಒಂದು ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿ ನಾವು ಅವ್ರ ಅಭಿಮಾನ ಇವ್ರ ಅಭಿಮಾನ ಅಂತ ತೋರಿಸ್ಕೊಳಲ್ಲ, ಟ್ರೈ ಮಾಡಲ್ಲ. ಯಾಕಂದರೆ ಇವಾಗ ನಾವು ಅಭಿಮಾನಿಗಳೇ, ರೈಟ್? ನಾನು ಸುದೀಪ್ ಸರ್ಗೂ ಅಭಿಮಾನಿ, ನಾನು ದರ್ಶನ್ ಸರ್ಗೂ ಅಭಿಮಾನಿ. ಹಾಗಿದ್ದಾಗ ನಾವು ಯಾವತ್ತೂ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬೇರೆ ಒಂದು ಆ್ಯಕ್ಟ್ರೆಸ್ನ ಕೆಳಗಾಕಿ ಮಾತಾಡುವಂಥ ಚೀಪ್ ಮೆಂಟಾಲಿಟಿ ನಮಗಿಲ್ಲ. ಯಾರು ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಈ ಥರ ಅಸಹ್ಯ ಕಮೆಂಟ್ಸ್ ಮಾಡ್ತಾ ಇದ್ದಾರೋ ಅವ್ರು ನನ್ನ ಪ್ರಕಾರ ಅಭಿಮಾನಿನೇ ಅಲ್ಲ. ಅವರು ರಮ್ಯಾ ಮೇಡಮ್ ಹೇಳಿದ್ದು ಕರೆಕ್ಟೇ. ಇವಾಗ ರೇಣುಕಾಸ್ವಾಮಿ ಮಾಡಿದ ತಪ್ಪು ಅಂದರೆ ನೀವುಗಳು ಮಾಡ್ತಾ ಇರೋದು ತಪ್ಪೇ ಅಲ್ವಾ? ಈ ಥರ ಒಂದು ಮೇರು ನಟಿ ಬಗ್ಗೆ ನೀವು ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಅಸಹ್ಯಕ್ಕೆ ಅಸಹ್ಯಕ್ಕೆ ಮಾತಾಡಿದಾಗ ಇದನ್ನು ಎಲ್ಲಿ ತೋರಿಸ್ತಾ ಇದ್ದೀರಾ ನೀವು ಅಭಿಮಾನ ಅನ್ನೋದು? ಇದು ಡೈರೆಕ್ಟಾಗಿ ದರ್ಶನ್ ಸರ್ಗೆ ಎಫೆಕ್ಟ್ ಆಗ್ತಾ ಇರೋದು. ಸೊ ಇದನ್ನು ಅಭಿಮಾನ ಅಂತ ಕರೆಯೋದೇ ಇಲ್ಲ. ಇದೆಲ್ಲ ಮಾಡೋದು ಸರಿ ಇಲ್ಲ ಅನ್ಸುತ್ತೆ ಸರ್.
ಸರ್, ಇದನ್ನು ನೀವು ಫೇಸ್ ಮಾಡಿದ್ದೀರಾ? ಒಂದು ಚೆನ್ನಾಗಿ ID create ಮಾಡ್ಕೊಂಡು ಯಾವುದೋ ಹೆಸರು ಇಟ್ಕೊಂಡು ಅದರಲ್ಲಿ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರೋರು.
ನಿಮ್ಗೆ ಏನಾದ್ರು ಕೆಟ್ಟ ಕೆಟ್ಟ ಕಮೆಂಟ್ಸ್ ಬಂದಿದ್ಯಾ?
ಇಲ್ಲ, ನಾನು ಬಿಗ್ ಬಾಸ್ ಎಲ್ಲ ಒಳಗಿದ್ದಾಗ ನನ್ನ ಫೋಟೋಗಳೇ ಆಚೆ ಬಂದಿತ್ತಲ್ಲ ನನ್ನ ನೆಕ್ಸ್ಟು. ಸೊ ಹಂಗಿದ್ದಾಗ ಅದು ಯಾವ ಪುಣ್ಯಾತ್ಮರು ಮಾಡಿದ್ರೋ ಅದು ಎಂತಕ್ಕೆ ಮಾಡಿದ್ರೋ ನನಗೆ ಗೊತ್ತಿಲ್ಲ. ಬಟ್ ಅದು ನಮ್ಮನ್ನ ಇನ್ನೂ ಕಂಡುಹಿಡಿಯೋಕ್ಕಾಗಲಿಲ್ಲ. ಅದು ನಾವು ಅವನ್ನ ಎಲ್ಲಿಂದ ಕರ್ಕೊಂಬಂದ್ವನ್ನ ಕೊಳ್ಳೆಗಾಲದಿಂದ ನಾವು ಕರ್ಕೊಂಬಂದ್ರು ಇಬ್ಬರನ್ನ ಕರ್ಕೊಂಬಂದು ಅವ್ನ ಪೊಲೀಸ್ ಸ್ಟೇಷನೆಲ್ಲ ವರ್ಕ್ ಮಾಡಿದ್ಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಕೇಳಿದ ಮೇಲೆ ಸರಿ ಆಯ್ತು ಹೋಗ್ಲೇ ಬಿಡ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದ್ಸತಿ ಮಾಡಿಬಿಡಿ ಅಂತ ಅವ್ರನ್ನ ಬಿಟ್ಟು ಕಳ್ಸಿದ್ದಾಯಿತು. ಬಟ್ ಏನು ಗೊತ್ತಾ ಸರ್, ಮಾಡೋಕ್ಕೆ ಕೆಲಸನೇ ಇಲ್ಲ ಸರ್ ಇವ್ರಿಗೆಲ್ಲ. ಏನೋ ಒಂದು 50 ರೂಪಾಯಿ ಇಂಟರ್ನೆಟ್ಗೋ ಇಲ್ಲ 100 ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ, ಅದನ್ನು ಹಾಕ್ಕೊಂಡು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾತಾಡೋದು ತಪ್ಪು. ಯಾಕಂದರೆ ಗಂಡಸ್ತನ ಅನ್ನೋದಿದ್ರೆ ಬಂದು ನೇರವಾಗಿ ನಿಂತ್ಕೊಂಡು ಮುಂದೆ ಮಾತಾಡಿದ್ರೆ ಅದು ಓಕೆ. ಎಲ್ಲೋ ಕೂತ್ಕೊಂಡು ಮಾತಾಡೋ ಕೆತ್ತೋದು ನನ್ನ ಮಕ್ಕಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ.
ಸರ್, ಕರ್ನಾಟಕದಲ್ಲಿ ಕನ್ನಡ ಬಾವುಟ ಹೆಣ್ಮಕ್ಳು ಅರಿಶಿನ ಕುಂಕುಮ ಅಂತಾರೆ.
ಹೌದು.
ಆದರೆ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಿದೆ.
ಯಾಕೆ ಸರ್ ಪ್ರೊಟೆಕ್ಷನ್ ಇಲ್ಲ? ಯಾಕೆ ಪ್ರೊಟೆಕ್ಷನ್ ಇಲ್ಲ ಸರ್?
ಕೆಲವೊಂದು ಹೆಣ್ಮಕ್ಳು.
ಅದೆಲ್ಲ ಸುಳ್ಳು. ಪ್ರೊಟೆಕ್ಷನ್ ಇಲ್ಲ ಅಂತ ಯಾರು ಹೇಳಿದ್ದು? ಇವಾಗ ಆ ಥರ ಏನಾದರೂ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಯಿತು ಅಂದರೆ ನಾನೇ ನಿಂತ್ಕೊಂಡಿಲ್ವಾ? ಯಾಕೆ ಎಸ್ ನನ್ನ ಪೋಸ್ಟ್ಗಳು ನೋಡ್ತಾ ಇಲ್ವಾ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ? ಆ ಥರ ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ ನಾನೇ ಮಾತಾಡ್ತಾ ಇದ್ದೀನಿ.
ಸರ್, ಅದೇ.
ಎಷ್ಟೋ ಎಷ್ಟೋ ಜನ ಮಾತಾಡಿಲ್ಲ, ನಾನು ಮಾತಾಡ್ತಾ ಇಲ್ವಾ? ಯಾಕಿಲ್ಲ? ಬಂದು ಬಂದು ಮಾತಾಡಬೇಕು ಅಂದಾಗ ಮಾತಾಡ್ಬೋದು. ಇವಾಗ ನಾನು ಒಂದು ವಿಷಯ ಮಾತಾಡ್ತೀನಿ, ಅದನ್ನು ನೀವು ಟಿವಿಲಿ ಹಾಕ್ತೀರಾ? ಹಾಕೋಕ್ಕಾಗುತ್ತಾ? ನಿಮಗೂ ಭಯಗಳಿದೆ. ಯಾಕೆ ಹೇಳಿ? ನಿಮ್ದು ಏನಾದರೂ ಬ್ಲಾಕ್ ಮಾಡಿಬಿಡ್ತಾರೆ ಅಕೌಂಟ್ಗಳನ್ನ, ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಶ್ರಮ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅನ್ನೋದು ನಿಮಗೂ ಇದೆ. ಸೊ ಇದ್ರ ಬಗ್ಗೆ ಯಾವ ನ್ಯೂಸ್ ಚಾನಲ್ನೂ ಮಾತಾಡ್ತಾ ಇಲ್ಲ. ಯಾಕೆ? ಎಂತೆಂಥವ್ರು ಇವಾಗ ಬಂದು ಸುಮ್ಮನೆ ಕಿತ್ತೋದು ಪಬ್ಲಿಸಿಟಿ ಸ್ಟಂಟ್ಗಳು ಕೊಡ್ತಾರಲ್ಲ ಸ್ವಲ್ಪ ಜನ, ಅವ್ರಿಗೆ ಮಾತಾಡೋಕೆ ಹೇಳ್ರಿ ಈ ವಿಷಯದ ಬಗ್ಗೆ. ಯಾಕೆ ತಾಕತ್ತಿಲ್ವಂತ ಅವ್ರಿಗೆ? ಬೇರೆ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಾವ್ರೆ, ಬೇರೆ ಆ್ಯಕ್ಟರ್ಗಳು ವಿಗ್ ಬಗ್ಗೆ ಎಲ್ಲ ಮಾತಾಡ್ತಾವ್ರೆ ಅಸಹ್ಯಕ್ಕೆ. ಈ ವಿಷಯದ ಬಗ್ಗೆ ಮಾತಾಡೋಕೆ ಹೇಳ್ರಿ ತಾಕತ್ತಿದ್ರೆ. ಇದೇ ಅವ್ರಿಗೆ ತಾಕತ್ತು? ಇಂಥ ಚೀಪ್ ಪಬ್ಲಿಸಿಟಿ ಮಾಡೋಕ್ಕಷ್ಟೇ ಸರಿ ಸೀಮಿತ ಅವರೆಲ್ಲ.